ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯಲ್ಲಿ ಕೇಳಿ ಬರ್ತಿರೋದು ಒಂದೇ ಒಂದು ಹೆಸರು, ಅದು chaithra Kundapura. ಕೆಲಸಕ್ಕಿಂತ ಮಾತು ಜಾಸ್ತಿ, ನಾನಿರೋದೇ ಹೀಗೆ, ಇದು ನನ್ನ ಆಟದ ಸ್ಟ್ರಾಟಜಿ ಅಂತ ಮಾತು ಮಾತಿಗೂ ಕಿರಿಕ್ ಮಾಡೋ ವ್ಯಕ್ತಿತ್ವ. Bigg boss ಶುರುವಾದ ಮೂರೇ ಮೂರು ದಿನಕ್ಕೆ ಇಡೀ ಮನೆಯಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡಿದ್ದಾರೆ. Bigg boss ಮನೆಯಲ್ಲಿರೋ 17 ಜನರಿಗೂ ಸವಾಲ್ ಹಾಕ್ತಿರೋ chaithra Kundapura ಬಗ್ಗೆ ಎಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಇವರ ಹಿನ್ನೆಲೆ ಏನು? ತೀರಾ ಬಡ ಕುಟುಂಬದಲ್ಲಿ ಹುಟ್ಟಿ ಬಂದವರು ಈ ಮಟ್ಟಕ್ಕೆ ಬೆಳೆದಿದ್ ಹೇಗೆ? ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದು ನಿಜಾನ? ಪತ್ರಕರ್ತೆ ಆಗಿದ್ದವಳು ಹಿಂದೂ ನಾಯಕಿಯನ್ನು ಲೇಬಲ್ ಅಂಟಿಸ್ಕೊಂಡಿದ್ ಹೇಗೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕರಾವಳಿಯ ಫೈರ್ ಬ್ರ್ಯಾಂಡ್ ಅಂತ ಕರೆಯಿಸಿಕೊಳ್ಳೋ ಪ್ರಖರ ಭಾಷಣಗಾರ್ತಿಯವರು. ಹೆಸರೇ ಹೇಳುವ ಹಾಗೆ chaithra Kundapura ಉಡುಪಿ ಜಿಲ್ಲೆಯ ಕುಂದಾಪುರದವರು. ಪ್ರಖರ ಭಾಷಣಕಾರರಾಗಿ ಗಮನ ಸೆಳೆದವರು. ಕುಂದಾಪುರದ ತೆಕ್ಕಟ್ಟೆಯಲ್ಲಿ ಪಿಯುಸಿವರೆಗೆ ವ್ಯಾಸಂಗ ಮಾಡಿದ ಚೈತ್ರ ಕೊಣಾಜೆಯಲ್ಲಿ ಪದವಿ ಪೂರ್ಣಗೊಳಿಸ್ತಾರೆ. ಮಂಗಳೂರು ವಿಶ್ವವಿದ್ಯಾಲಯದ ಪದವೀಧರೆಯಾದ chaithra Kundapura ಕೆಲಕಾಲ ಬೆಂಗಳೂರಲ್ಲಿ ಸಮಯ ಸುದ್ದಿವಾಹಿನಿಯಲ್ಲಿ ಕೆಲಸ ಮಾಡಿದ್ರು ಅನ್ನೋ ಮಾಹಿತಿ ಇದೆ. ಆದ್ರೆ ಜನಪ್ರಿಯತೆ ಗಳಿಸಿದ್ದು ಉಡುಪಿಯ ಸ್ಪಂದನ ಟಿವಿಯ ನಿರೂಪಕಿಯಾಗಿ. ಇದಲ್ಲದೆ ಉಡುಪಿಯ ಮುಕ್ತ ನ್ಯೂಸ್ ಅನ್ನೋ ಸ್ಥಳೀಯ ಸುದ್ದಿವಾಹಿನಿಯಲ್ಲೂ chaithra Kundapura ಕೆಲಸ ಮಾಡಿದ್ರು. ಆದ್ರೆ ಆ ಸುದ್ದಿವಾಹಿನಿ ಈಗ ಬಂದ್ ಆಗಿದೆ. ಬಳಿಕ ಉದಯ ಪತ್ರಿಕೆಯಲ್ಲಿ ಉಪ ಸಂಪಾದಕಿಯಾಗಿಯೂ ಕೆಲಕಾಲ chaithra Kundapura ಕೆಲಸ ಮಾಡಿದ್ರು. ಕಾಲೇಜು ದಿನಗಳಿಂದಲೇ ಎಬಿವಿಪಿ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದ chaithra Kundapura ಎಬಿವಿಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸದಸ್ಯೆ. ಉಡುಪಿಯ ಅಜ್ರಕಾಡ್ನಲ್ಲಿ ಇರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸಿದ ಅನುಭವವನ್ನು ಹೊಂದಿದ್ದಾರೆ. ಪತ್ರಕರ್ತೆಯಾಗಿ, ನಿರೂಪಕಿಯಾಗಿ, ಭಾಷಣಕಾರರಾಗಿ ಗಮನ ಸೆಳೆದಿರುವ ಚೈತ್ರಾಗೆ ಯುವ ಮಾಧ್ಯಮ ರತ್ನ ಪ್ರಶಸ್ತಿಯೂ ಸಿಕ್ಕಿತ್ತು. ತುಂಬಾ ಜನರಿಗೆ ಗೊತ್ತಿಲ್ಲದ ಸಂಗತಿ ಅಂದ್ರೆ ಈಕೆ ಲೇಖಕಿ ಕೂಡ ಆಗಿದ್ದಾರೆ. ಪ್ರೇಮಪಾಶ ಅನ್ನೋದು chaithra Kundapura ಅವರ ಚೊಚ್ಚಲ ಕೃತಿ. ಎಷ್ಟೆಲ್ಲ ಮಾಡಿದ್ರೂ ಸುದ್ದಿ ಆಗ್ತಾ ಇದ್ದಿದ್ದು ಮಾತ್ರ ವಿವಾದಗಳಿಂದಲೇ. ಅದರಲ್ಲೂ ಹಿಂದೂ ವಿಚಾರಧಾರೆಗಳ ಕುರಿತು ಆವೇಶಭರಿತವಾಗಿ ಮಾತನಾಡೋದೇ ಇವರ ಟ್ರೇಡ್ ಮಾರ್ಕ್ ಆಗಿ ಹೋಗಿತ್ತು. ಲವ್ ಜಿಹಾದ್ ಮತ್ತು ಮತಾಂತರದ ಬಗ್ಗೆ ಆಕ್ರೋಶಭರಿತವಾಗಿ ಮಾತನಾಡಿ ಹಲವು ಬಾರಿ ವಿವಾದಕ್ಕೆ ಸಿಲುಕಿದ್ದಾರೆ. ಉಡುಪಿಯಲ್ಲಿ ಹಿಜಾಬ್ ವಿವಾದ ಶುರುವಾದ ಹೊತ್ತಲ್ಲೂ ಅಖಾಡಕ್ಕೆ ಇಳಿದಿದ್ದ chaithra Kundapura ಪ್ರಚೋದನಕಾರಿಯಾಗಿ ಭಾಷಣ ಮಾಡಿ ವಿವಾದಕ್ಕೆ ಕಾರಣ ಆಗಿದ್ರು. ಕಾಲೇಜು ದಿನಗಳಿಂದಲೇ ಎಬಿವಿಪಿ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದ chaithra Kundapura ಬಲಪಂಥೀಯ ಹಿಂದೂಪರ ಮನೋಧರ್ಮ ಹೊಂದಿರುವ ಹೋರಾಟಗಾರ್ತಿ. ತನಗೆ ಬಿಜೆಪಿ ನಾಯಕರು ಹಾಗೂ ಆರ್ಎಸ್ಎಸ್ ನಾಯಕರ ಸಂಪರ್ಕ ಇದೆ ಅಂತ ಆಗಾಗ ಹೇಳ್ಕೊಂಡು ಓಡಾಡ್ತಿದ್ರು. ಎಂಎಲ್ಎ ಟಿಕೆಟ್ ಕೊಡಿಸೋ ಮಟ್ಟಿಗೂ ನನಗೆ ಕಾಂಟ್ಯಾಕ್ಟ್ ಇದೆ ಅಂತ ನಂಬಿಸಿದ್ರಂತೆ. ಆತ್ಮೀಯರೇ, ಉಡುಪಿ ಜಿಲ್ಲೆಯ ಬೈಂದೂರಿನ ಉದ್ಯಮಿ ಹಾಗೂ ಸಮಾಜ ಸೇವಕ ಗೋವಿಂದ್ ಬಾಬು ಪೂಜಾರಿ ಅವರಿಗೆ chaithra Kundapura ಮೋಸ ಮಾಡಿದ್ರು ಅನ್ನೋದು ದೊಡ್ಡ ಸುದ್ದಿಯಾಗಿತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಕೊಡಿಸ್ತೀನಿ ಅಂತ chaithra Kundapura ನಂಬಿಸಿದ್ರಂತೆ. ಟಿಕೆಟ್ ಆಮಿಷ ಒಡ್ಡಿ 7 ಕೋಟಿ ರೂಪಾಯಿ ಹಣವನ್ನು ವಸೂಲಿ ಮಾಡಿದ್ರಂತೆ. ಇದು chaithra Kundapura ಹಾಗೂ ಅವರ ಸಂಗಡಿಗರ ವಿರುದ್ಧ ಕೇಳ್ಬಂದಿದ್ದ ಆರೋಪ. ಈ ಆರೋಪದ ಮೇಲೆ ಬೆಂಗಳೂರಿನ ಸಿಸಿಬಿ ಪೊಲೀಸರು chaithra Kundapura ಅವರನ್ನ ಅರೆಸ್ಟ್ ಕೂಡ ಮಾಡಿದ್ರು. ದುರಂತ ಅಂದ್ರೆ chaithra Kundapura ಯಾವಾಗ್ಲೂ ಮುಸ್ಲಿಮರ ವಿಷಯವಾಗಿಯೇ ಕಿಡಿಕಾರೋ ಹೆಣ್ಮಗಳು. ಮುಸ್ಲಿಮರನ್ನ ಉದಾಹರಣೆಯಾಗಿಟ್ಟುಕೊಂಡೇ ಮುಗಿ ಬೀಳ್ತಾ ಇದ್ರು. ಆದ್ರೆ ಯಾವಾಗ ತಮ್ಮನ್ನ ಪೊಲೀಸರು ಹುಡುಕ್ತಿದ್ದಾರೆ ಅನ್ನೋದು ಗೊತ್ತಾಯ್ತು, ಅಡಗಿ ಕೂತಿದ್ದು ಬೇರೆಲ್ಲೂ ಅಲ್ಲ, ಮುಸ್ಲಿಂ ಗೆಳತಿ ಮನೆಯಲ್ಲೇ. ಮುಸ್ಲಿಂ ಮನೆಯಲ್ಲಿದ್ರೆ ಯಾರಿಗೂ ಅನುಮಾನ ಬರಲ್ಲ ಅಂತ ಈ ಪ್ಲಾನ್ ಮಾಡಿದ್ರೋ ಏನೋ. ಆದ್ರೆ ಪೊಲೀಸರು ಬಿಡಬೇಕಲ್ಲ, ಎತ್ತಾಕೊಂಡ್ ಬಂದಿದ್ರು. ಹೀಗೆ ಹಲವಾರು ವಿವಾದಗಳಿಂದಲೇ ಗುರುತಿಸಿಕೊಳ್ತಾ ಇದ್ದ chaithra Kundapura ಈಗ Bigg boss ಮನೆಯಲ್ಲಿ ಬೆಂಕಿ ಹಚ್ತಿದ್ದಾರೆ. ಯಾರ ಮಾತಿಗೂ ಸೊಪ್ಪು ಹಾಕದೆ ಮಾತಲ್ಲೇ ಮನೆ ಕಟ್ಟೋ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.